ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯ ಸರ್ವದ. ಗಣಪತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುಂ ಪ್ರಣಮಾಮ್ಯಹಂ. ಸರ್ವಮೃತ್ಯು ವಿನಾಶಾಯ ಮೃತ್ಯುಂಜಯ ನಮೋ ನಮಃ. ಸಪರಿವಾರ ಸಹಿತ ಮಹಾಲಿಂಗೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಹಾಗೆ ಪ್ರತಿ ವರ್ಷ ಹಸ್ತ ನಕ್ಷತ್ರ ದಿವಸ ಆ ಒಂದು ತೆನೆ ಕೊಡುವ ಮುಹೂರ್ತವನ್ನು ಮಾಡಿ ಮರು ದಿವಸ ಪ್ರಾತಃ ಕಾಲದಲ್ಲಿ ಆ ಚತುರ್ಥಿಯ ವಿನಾಯಕ ಚತುರ್ಥಿಯ ದಿವಸ ಆಚರಿಸಿಕೊಂಡು ಬರತಕ್ಕಂತಹ ಸತ್ಸಂಪ್ರದಾಯ ನೂರೆಂಟು ಕಾಯಿ ಮಹಾಗಣಪತಿ ಹೋಮ. ಅದೇ ರೀತಿಯಾಗಿ ಈ ವರ್ಷ ವಿಶೇಷವಾಗಿ ನಮ್ಮ ನೂತನ ಆ ಒಂದು ವ್ಯವಸ್ಥಾಪನಾ ಸಮಿತಿಯವರು ನಿರ್ಣಯ ಮಾಡಿದ ಹಾಗೆ ಮೋದಕ ಹೋಮವನ್ನು ಮಾಡುದು, ಸಹಸ್ರ ಮೋದಕ ಹೋಮವನ್ನು ಮಾಡುದು ಅಂತ ಸಂಕಲ್ಪ ಮಾಡಿದ್ದೇವೆ. ಗಣಪತಿ ದೇವರು ಸಂತುಷ್ಟರಾಗಿ ಇಷ್ಟಾರ್ಥವನ್ನು ಕಲಿಯುಗದಲ್ಲಿ ಈಡೇರಿಸ್ತಾರೆ. ಕಲವು ದುರ್ಗಾ ವಿನಾಯಕರು, ಕಲಿಯುಗದಲ್ಲಿ ದುರ್ಗಾದೇವಿ ವಿನಾಯಕ ದೇವರು ಶೀಘ್ರ ಫಲವನ್ನು ಕೊಡತಕ್ಕಂತಹ ದೇವತೆಗಳು. ಅಂತಹ ದೇವತೆಗಳನ್ನು ಕಾಲ ಕಾಲಕ್ಕೆ ಸರಿಯಾಗಿ ನಾವು ಅದು ಬೇಕಾದಂತಹ ಹೋಮ ಯಜ್ಞಯಾಗಾದಿಗಳನ್ನು ಕೊಟ್ಟು ಸಂತೋಷಗೊಳಿಸಿದ್ರೆ ಸಕಾಲದಲ್ಲಿ ಬೆಳೆಗಳೆಲ್ಲ ಸಮೃದ್ಧಿ ಆಗ್ತದೆ, ಬರತಕ್ಕಂಥ ಕಷ್ಟಗಳು ನಷ್ಟಗಳೆಲ್ಲ ನಿವೃತ್ತಿ ಆಗ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಲಭತೆ ವಿದ್ಯಾಂ, ಯಾರು ವಿದ್ಯೆಯನ್ನು ಅಪೇಕ್ಷೆ ಪಟ್ಟು ಗಣಪತಿ ಹೋಮ ಮೋದಕ ಹೋಮಾದಿಗಳನ್ನು ಮಾಡಿಸ್ತಾರೆ ಅವರಿಗೆ ವಿದ್ಯೆ ಪ್ರಾಪ್ತಿ ಆಗ್ತದೆ. ಯೋ ಮೋದಕ ಸಹಸ್ರೇಣ ಯಜತಿ, ಯಾರು ಅಗ್ನಿ ಮಧ್ಯೆಯಲ್ಲಿ ಸಾವಿರ ಮೋದಕವನ್ನು ಆಹುತಿ ಕೊಟ್ಟು ಸಂತೋಷಗೊಳಿಸ್ತಾರೋ ಗಣಪತಿ ಸಂತುಷ್ಟನಾಗಿ ಸ ಸರ್ವ ವಾಂಛಿತಾರ್ಥ ಮಲ ಭವಾಪ್ನೋತಿ, ಎಲ್ಲ ವಾಂಛಿತಾರ್ಥ ಅವರವರ ಇಷ್ಟಾರ್ಥವನ್ನು ಕಲಿಯುಗದಲ್ಲಿ ಗಣಪತಿ ದೇವರು ಈಡೇರಿಸ್ತಾರೆ ಎಂಬುದಾಗಿ ಶಾಸ್ತ್ರ. ಅದೇ ರೀತಿ ವಿದ್ಯೆಗೆ ಬೇಕಾದಂತಹ ಮಕ್ಕಳಿಗೆಲ್ಲ ವಿದ್ಯೆಯಲ್ಲಿ ಯಶಸ್ಸಾಗಬೇಕು ಅಂತ ಆದ್ರೆ ಗಣಪತಿ ಹೋಮ ಮೋದಕ ಹೋಮವನ್ನು ಮಾಡಬೇಕು. ಅದೇ ರೀತಿಯಾಗಿ.
ಹ್ಮ್. ಇವತ್ತು ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ವರ್ಷಂಪ್ರತಿ ನಮ್ಮ ಗಣೇಶ ಚತುರ್ಥಿಯಂದು ನೂರೆಂಟು ತೆಂಗಿನಕಾಯಿಯ ಗಣಪತಿ ಹೋಮ ನಡೀತದೆ. ಇವತ್ತು ಸಂಕಷ್ಟಿಯಾದ ಕಾರಣ ನಾವು ನಾವು ಏನಾದರೂ ಗಣಪತಿ ದೇವರಿಗೆ ವಿಶೇಷತೆ ಮಾಡಬೇಕಂತ ಹೇಳಿ ನಮ್ಮ ಸಮಿತಿಯಲ್ಲಿ ನಾವು ಒಂದು ನಿರ್ಣಯ ಮಾಡಿದೆವು. ಅಂದ್ರೆ ಗಣಪತಿಗೆ ಇವತ್ತು ಮೋದಕ ಹೋಮ ಅಂದ್ರೆ ಬಹಳ ಇಷ್ಟ. ಅದೇ ಅದಕ್ಕೋಸ್ಕರ ಭಕ್ತಾದಿಗಳೆಲ್ಲ ಸಲಹೆ ತಕೊಂಡು ನಾವು ಮೊನ್ನೆ ಮೀಟಿಂಗಿನಲ್ಲಿ ನಿರ್ಣಯ ಮಾಡಿದೆವು. ಚತುರ್ಥಿ ಗಣೇಶ ಚತುರ್ಥಿಯಂದು ಮೋದಕ ಹೋಮ ಮಾಡುವುದಂತೇಳಿ ನಾವು ಈ ಅರ್ಚಕರ ಹತ್ರ ಎಲ್ಲ ಚರ್ಚಿಸಿ ಅದನ್ನು ಇವತ್ತು ಆ ರಸೀದಿ ಪುಸ್ತಕವನ್ನು ಇವತ್ತು ನಾವು ಬಿಡುಗಡೆ ಮಾಡ್ತಿದ್ದೇವೆ. ಇವ- ಈ ಮೋದಕ ಹೋಮದ ರಸೀದಿಯಲ್ಲಿ ಒಂದು ರಸೀದಿಗೆ ಇನ್ನೂರು ರೂಪಾಯಿ, ಆ, ಒಂದು ಮೋದಕ ಹೋಮಕ್ಕೆ ಇನ್ನೂರು ರೂಪಾಯಿ ಅಂತೆ. ಅದರ ನಮ್ಮ ಆ, ಧರ್ಮದಲ್ಲಿ ಪ್ರತಿಯೊಂದು ದೇವತೆಗಳ ಅದರ ಈಶ್ ಯಾವ ದೇವರಿಗೆ ಯಾವ ಪೂಜೆ ಇಷ್ಟ ಅಂತೇಳಿ ಎಲ್ಲ ನಮ್ಮ ಧರ್ಮದಲ್ಲಿ ಉಂಟು. ಹಾಗೆ ಗಣಪತಿಗೆ ಮೋದಕ ಹೋಮ ಇಷ್ಟ. ಆದ ಕಾರಣ ಈ ಮೋದಕ ಹೋಮದ ಫಲ ಏನು ಅಂತ ಹೇಳುವುದನ್ನು ಕೂಡ ಇದರಲ್ಲಿ ನಾವು ಅರ್ಚಕರ ಹತ್ರ ಸಲಹೆ ಕೇಳಿಕೊಂಡು ಇದರಲ್ಲಿ ನಾವು ಮುದ್ರಿಸಿದ್ದೇವೆ. ಆದ ಕಾರಣ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮೋದಕ ಹೋಮವನ್ನು ನಾಲ್ತು ಮಾಡಿ ರಸೀದಿಯನ್ನು ಕೌಂಟ್ರಲ್ಲಿ ಮತ್ತು ನಮ್ಮ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರ ಹತ್ರವೂ ಕೇಳಬಹುದು, ಕೌಂಟ್ರಲ್ಲಿಯೂ ಕೇಳಬಹುದು. ಈ ರಸೀದಿಯನ್ನು ಕೊಡುವಂತ ಕೆಲಸ ಇವತ್ತಿನಿಂದ ಮಾಡ್ತೇವೆ. ಆ, ಗ- ಇದು ಮೋದಕ ಹೋಮ ಇವತ್ತು ಆ, ಸಹಸ್ರ ಸಂಖ್ಯೆಯಲ್ಲಿ ಈ ಹೋಮವನ್ನು ನಾವು ಮಾಡಲಿದ್ದೇವೆ. ನಾಳ್ತು ಎಲ್ಲರೂ ಕೂಡ ಗಣೇಶೋತ್ಸವದ ಆ, ಶುಭ ದಿನದಂದು ಎಲ್ಲರೂ ಕೂಡ ಈ ಹೋಮವನ್ನು ಮಾಡಿ ಆ, ಗಣಪತಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಭಕ್ತಾದಿಗಳಲ್ಲಿ ನಾನು ಈ ಸಂದರ್ಭದಲ್ಲಿ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ವಿನಂತಿಸುತ್ತಿದ್ದೇನೆ.
ಒಳ್ಳೆ ಮುರಣಿ ಪೊಸ್ಸು ಮಿತ್ತಿದೆ. ಒಳ್ಳೆ ಮುರಣಿ ಪೊಸ್ಸು ಮಿತ್ತಿದೆ.